ಇವತ್ತು ನಾನು ನಿಮ್ಮನ್ನು ನಮ್ಮ ತುಮಕೂರಿನ ಸಮೀಪದಲ್ಲೇ ಇರುವ ಅತ್ಯಂತ ಪ್ರಾಚೀನ ಹಾಗೂ ಚಾರಿತ್ರಿಕ ಸ್ಥಳವೊಂದಕ್ಕೆ ಕರೆದುಕೊಂಡು ಬಂದಿದ್ದೇನೆ. ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ kvcreations minivlog. ನಾನು ನಿಮ್ಮ ವಸಂತ್ ಮಾತಾಡ್ತಾ ಇದ್ದೀನಿ. ಇವತ್ತು ನಾನು ನಿಮಗೆ ತೋರಿಸೋದಕ್ಕೆ ಹೊರಟಿರುವಂಥ ಸ್ಥಳ ಯಾವುದಪ್ಪ ಅಂದರೆ, ತುಮಕೂರು ಜಿಲ್ಲೆಯ ಗೂಳೂರು ಹೋಬಳಿಯ ಕೈದಾಳ ಗ್ರಾಮದಲ್ಲಿರುವಂಥ ಒಂದು ಬಹಳ ಸುಂದರವಾದ ಹೊಯ್ಸಳ ಶೈಲಿಯ ಶ್ರೀ ಚೆನ್ನಕೇಶ್ವರ ಸ್ವಾಮಿ ದೇವಾಲಯಕ್ಕೆ. ಈ ಊರಿಗೆ ಕೈದಾಳ ಎಂಬ ಹೆಸರು ಹೇಗೆ ಬಂತು ನಿಮಗೆ ಗೊತ್ತೇ? ಬನ್ನಿ ತಿಳಿಯೋಣ. ಈ ಒಂದು ಸ್ಥಳವು ಪ್ರಸಿದ್ಧ ಶಿಲ್ಪಿ ಜಕಣಾಚಾರ್ಯ ಜನ್ಮಸ್ಥಳವಾಗಿತ್ತೆಂದು ಇತಿಹಾಸ ಹೇಳುತ್ತವೆ. ಪ್ರಸಿದ್ಧ ಶಿಲ್ಪಿ ಜಕಣಾಚಾರಿಯ ಮಗ ಡಕಣಾಚಾರಿ ಬೇಲೂರು ಚೆನ್ನಿಗರಾಯ ಮೂರ್ತಿಯ ಶಿಲ್ಪ ವಿಷಯದಲ್ಲಿ ತಂದೆಯನ್ನೇ ಸೋಲಿಸಿದಾಗ ಆತ ತನ್ನ ಬಲಗೈಯನ್ನು ಕತ್ತರಿಸಿಕೊಂಡೆಂದು ಇತಿಹಾಸ ಹೇಳುತ್ತವೆ. ಅವನ ಕನಸಿನಲ್ಲಿ ಬಂದ ಆದೇಶದ ಪ್ರಕಾರ ಸ್ವಸ್ಥಳವಾದ ಕೈದಳಕ್ಕೆ ಹಿಂದಿರುಗಿ ಅವನು ಚೆನ್ನಿಗರಾಯ ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ ನಂತರ ಅವನಿಗೆ ಪುನಃ ಕೈ ಬಂತೆಂದು ಇತಿಹಾಸ ಹೇಳುತ್ತವೆ. ಹಾಗಾಗಿ ಈ ಊರನ್ನು ಕೈದಾಳ ಎಂಬ ಹೆಸರಿನಿಂದ ಕರೆಯುತ್ತಾರೆ. ಕೈದಾಳ ಗ್ರಾಮದಲ್ಲಿ ಹೊಯ್ಸಳ ದೊರೆ ಮೊದಲನೇ ನರಸಿಂಹನ ಸಾಮಂತ ಗೂಳಿಬಾಚಿದೇವನು ಕ್ರಿಸ್ತಶಕ 1150ರಲ್ಲಿ ಗಂಗಾಧರೇಶ್ವರ, ರಾಮೇಶ್ವರ ಮತ್ತು ಚನ್ನಕೇಶ್ವರ ದೇವಾಲಯವನ್ನು ನಿರ್ಮಿಸಿದನು. 167 ಸೆಂಟಿಮೀಟರ್ ಎತ್ತರವಾಗಿರುವ ಸುಂದರವಾದ ಚನ್ನಕೇಶ್ವರ ಮೂರ್ತಿ ಸಹ ಈ ಚನ್ನಕೇಶ್ವರ ದೇವಾಲಯದಲ್ಲಿದೆ. ಓಕೆ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ವಿಷಯದ ಮೂಲಕ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, tata, bye bye.